ರಾಜ್ಯದ ಆರ್ಥಿಕ ಬೆಳವಣಿಗೆ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಪ್ರಮುಖರು ಸುಳ್ಳು ಹೇಳಿಕೆ ನೀಡುತ್ತಿದ್ದಾರೆ ಎಂದು ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಆರೋಪಿಸಿದ್ದಾರೆ. ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಎಐಸಿಸಿ ನಾಯಕರು ಕರ್ನಾಟಕದ ಆರ್ಥಿಕ ಪುನರುತ್ಥಾನದ ಬಗ್ಗೆ ಹೇಳಿಕೆ ನೀಡಿ ಕಾಂಗ್ರೆಸ್ ಸರ್ಕಾರದ 5 ಖಾತರಿ ಯೋಜನೆಗಳ ಫಲವಾಗಿ ರಾಜ್ಯದ ಆರ್ಥಿಕತೆಯಲ್ಲಿ 1 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ಹೂಡಿಕೆಯಾಗಿದೆ. ಆ ಮೂಲಕ ಕರ್ನಾಟಕದಲ್ಲಿ ಐತಿಹಾಸಿಕವಾಗಿ ಆರ್ಥಿಕ ಬೆಳವಣಿಗೆಯಾಗುತ್ತಿದೆ ಎಂದು ಸುಳ್ಳು ಹರಡಿದ್ದಾರೆ. ಈ ಐತಿಹಾಸಿಕ ಬೆಳವಣಿಗೆಗೆ ಪೂರಕವಾದ ನಿಖರ, ನಿಷ್ಪಕ್ಷಪಾತವಾದ ಯಾವುದೇ ಆರ್ಥಿಕ ಅಧ್ಯಯನವಾಗಿಲ್ಲ. ಜನರನ್ನು ದಾರಿ ತಪ್ಪಿಸಲು ತಮ್ಮ ರಾಜಕೀಯ ಲಾಭಕ್ಕಾಗಿ ಸುಳ್ಳು ಅಂಕಿಅಂಶಗಳನ್ನು ಪ್ರಸ್ತುತಪಡಿಸುತ್ತಿರುವುದು ಆತಂಕಕಾರಿ ಎಂದಿದ್ದಾರೆ. ಪ್ರಸಕ್ತ ರಾಜ್ಯದ ತಲಾ ಆದಾಯ 2 ಲಕ್ಷಕ್ಕಿಂತ ಹೆಚ್ಚಾಗಿದ್ದು, 57.6% ಬೆಳವಣಿಗೆಯ ದರ ಹೊಂದಿರುವುದು ಸತ್ಯವಾದರೂ ಸಹ ಇದಕ್ಕೆ ಖಾತರಿ ಯೋಜನೆಗಳು ಕಾರಣವೆಂದು ಹೇಳುವುದು ಸತ್ಯವನ್ನು ಮುಚ್ಚಿದಂತಾಗುತ್ತದೆ. ತಲಾ ಆದಾಯದ ವೃದ್ಧಿ ಅರ್ಥವ್ಯವಸ್ಥೆಯ ಒಟ್ಟು ಬೆಳವಣಿಗೆಯ ಪ್ರತಿಬಿಂಬವಲ್ಲ. ತಲಾ ಆದಾಯದಲ್ಲಿ ಏರಿಕೆಯಾದರೂ ಆ ಹಣವು ಜನಸಾಮಾನ್ಯರಿಗೆ ತಲುಪಿದೆಯೇ ಎಂಬುದು ಪ್ರಮುಖವಾದ ಪ್ರಶ್ನೆಯಾಗಿದೆ ಎಂದರು. ಬೆಂಗಳೂರು ನಗರ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದ ನೆರವಿನಿಂದ ಜಾಗತಿಕ ಆರ್ಥಿಕ ತನ್ನ ಸ್ಥಾನ ಸೃಷ್ಟಿಸಿಕೊಂಡಿದೆ. ಆದರೆ ರಾಜ್ಯದ ಉಳಿದ ಭಾಗಗಳು, ವಿಶೇಷವಾಗಿ ಉತ್ತರ ಕರ್ನಾಟಕ ಇನ್ನೂ ದುರ್ಬಲ ಮೂಲಸೌಕರ್ಯ, ಶಿಕ್ಷಣ, ಆರೋಗ್ಯ, ಉದ್ಯೋಗದ ಕೊರತೆ ಹಾಗೂ ಗ್ರಾಮೀಣ ಆರ್ಥಿಕ ಕುಸಿತದ ಸಂಕಷ್ಟಕ್ಕೆ ಸಿಲುಕಿದೆ. ಕಾಂಗ್ರೆಸ್ ನಾಯಕರು ತಮ್ಮ ಪಂಚ ಖಾತರಿ ಯೋಜನೆಗಳಿಂದ ತಲಾ ಆದಾಯ ಏರಿಕೆಯಾಗಿದೆ ಎಂಬ ಸುಳ್ಳನ್ನು ಹರಡುವ ಬದಲು ತಲಾ ಆದಾಯ ಬೆಳವಣಿಗೆಗೆ ಕೇಂದ್ರ ಸರ್ಕಾರದ ಯೋಜನೆಗಳು ಬಹುಮಟ್ಟಿಗೆ ಕಾರಣವೆಂದು ಅರ್ಥ ಮಾಡಿಕೊಳ್ಳಬೇಕು ಎಂದು ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ.